ಆಪರೇಷನ್ ಸಿಂಧೂರ್ನ ಯಶಸ್ಸನ್ನು ದೇಶದ ಭದ್ರತೆಗಾಗಿ ನಾಗರಿಕರ ಅಡಿಯಲ್ಲಿ ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಕೆಜಿಎಫ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರಾದ ವೈ ಸಂಪಂಗಿ ಅವರ ನೇತೃತ್ವದಲ್ಲಿ ಬೇತಮಂಗಲದಲ್ಲಿ ತಿರಂಗ ಯಾತ್ರೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮಾಂತರ ಭಾಗದ ಅಧ್ಯಕ್ಷರಾದ ಲಕ್ಷ್ಮೀ ನಾರಾಯಣ್ ಶರ್ಮಾ, ಕೆಜಿಎಫ್ ನಗರ ಅಧ್ಯಕ್ಷರಾದ ಸುರೇಶ್, ತಾಲೂಕಾ ಪಂಚಾಯಿತಿ ಮಾಜಿ ಸದಸ್ಯರಾದ ಡಾಕ್ಟರ್ ಕೃಷ್ಣಮೂರ್ತಿ ಬಾಲಕೃಷ್ಣ, ಟಿಎಪಿಸಿಎಂಎಸ್ ಉಪಾಧ್ಯಕ್ಷರಾದ ಲಕ್ಷ್ಮೀಪತಿ, ವಕೀಲರಾದ ಕೆಸಿ ನಾಗರೇಶ್, ಬೇತಮಂಗಲ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಆಲುವೇಲಮ್ಮ, ಬೇತಮಂಗಲ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಮಮತಾ ಗಣೇಶ್, ಬೇತಮಂಗಲ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಾದ ಶೇಷಾದ್ರಿ ಶ್ರೀನಿವಾಸ್, ಓಂ ಸುರೇಶ್ ಕೊಂಡಪ್ಪ, ಪ್ರಿಯದರ್ಶಿನಿ ಧರಣಿ, ಮುಖಂಡರಾದ ಅಖಿಲ್ ಪಾಷಾ, ಅಪ್ಪಿ ಅಣ್ಣ, ವೆಂಕಟೇಶ್, ಎನ್ಜಿ ಹುಲ್ಕೂರ್, ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಸುನೀಲ್ ಟಿ ಗೊಲ್ಲಹಳ್ಳಿ, ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ತೊಳಸಮ್ಮ ವೆಂಕಟೇಶಪ್ಪ, ಸದಸ್ಯರುಗಳಾದ ನಾರಾಯಣಸ್ವಾಮಿ, ಕಾಂತರಾಜ್, ನರಸಿಂಹಪ್ಪ, ಪುರುಷೋತ್ತಮ್, ಅನಿಲ್, ಮಂಜು, ಸುಬ್ರಹ್ಮಣ್ಯ, ಸುರೇಶ್ ಉಪಸ್ಥಿತರಿದ್ದರು.